ಭಾರತೀಯ ಜನತಾ ಪಾರ್ಟಿ ನಮ್ಮ ರಾಜ್ಯಾಧ್ಯಕ್ಷರಾದಂತಹ ವಿಜೇಂದ್ರ ಅವರ ನೇತೃತ್ವದಲ್ಲಿ, ಅದೇ ರೀತಿ ಜೆಡಿಎಸ್ನ ನಾಯಕರಾಗಿರುವಂತಹ ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ ಮೈಸೂರಿಗೆ ಪಾದಯಾತ್ರೆ 5ನೇ ದಿನ ಬಹಳ ಬೃಹತ್ತಾದಂತ ಪಾದಯಾತ್ರೆ ನಡೀತಾ ಇದೆ. ಮೈಸೂರಿಗೆ ಈ ಪಾದಯಾತ್ರೆ ಮುಟ್ಟುವಂತ ಸಂದರ್ಭದಲ್ಲಿ ಸಿದ್ದರಾಮಯ್ಯ ಅವರು ರಾಜೀನಾಮೆ ಕೊಡ್ಲೇಬೇಕು ಅಂತ ಹೇಳುವಂತ ಎಚ್ಚರಿಕೆ ಪಾದಯಾತ್ರೆ ಇದಾಗಿದೆ.
ಪಾಡುವ ನಮ್ಮ ಜೈಕಾರ, ಪಾಡುವ ನಮ್ಮ ಜೈಕಾರ.
ಇದ್ದುಕೊಂಡು ತಮ್ಮ ಭ್ರಷ್ಟಾಚಾರವನ್ನ ಮುಚ್ಚಿ ಹಾಕುವಂತ ಪ್ರಯತ್ನಗಳು ಮಾಡ್ತಾರೆ. ಆದ್ರೆ ಇವತ್ತು ಆಡಳಿತದ ಗದ್ದುಗೆಯಲ್ಲಿದ್ದಂತ ವಿಧಾನಸಭೆಯ ಗದ್ದುಗೆದಾರರು ಕೇಳ್ಕೊಳ್ಬೇಕು, ಇವತ್ತು ಜವಾಬ್ದಾರಿ ನಿಮ್ಮ ಮೇಲಿದೆ. ನೀವು ಮುಂಚೆಗಡೆ ಹೋಗಿ ಮುಂದಿನ ದಿನಗಳೇ ಹೋಗಿ ಅಲ್ಲೆಲ್ಲ ಏನೇನು ಹೇಳ್ತಿರೋ ಜನರು ನಂಬುವಂತ ಪರಿಸ್ಥಿತಿ ಇಲ್ಲ. ಬಾಡಿಗೆ ಹಣವನ್ನ ಕೊಟ್ಟು ಇವತ್ತು ನೀವು ಕರ್ಕೊಂಡು ಬಂದಂತ ಜನ ಸಭೆ ಮಾಡಬಹುದು. ಆದ್ರೆ ಈ ಸಭೆಯ ಭಾವನೆಗಳು ನೋಡಿ, ಇಡೀ ಕರ್ನಾಟಕದ ಜನರ ಭಾವನೆಗಳು ನೋಡಿ, ಕಾರ್ಯಕರ್ತರ ಭಾವನೆಗಳು ನೋಡಿ, ಇದನ್ನು ನೋಡಿದಾಗ ಸ್ಪಷ್ಟವಾದ ಇದೆ. ಮತ್ತು ನಾನು ಒಂದೇ ಹೇಳ್ತೇನೆ, 40% ಸರ್ಕಾರ ಅಂತ ಹೇಳಿದ್ರು. 15 ತಿಂಗಳುಗಳಲ್ಲಿ ತನಿಖೆ ಮಾಡಬಹುದಿತ್ತು. ತನಿಖೆ ಮಾಡಿ ಯಾವುದೇ ರೀತಿ ತಪ್ಪುಗಳಾಗಿದ್ರೆ ಶಿಕ್ಷಿಸಬಹುದಿತ್ತು. ಅದು ಮಾತ್ರವಲ್ಲ, ಬಿಜೆಪಿಯ ಎಲ್ಲ ಹಗರಣಗಳು ತೆಗಿತಾರೆ ಅಂತ ಹೇಳ್ತಾರೆ. ನೀವು ತೆಗೀರಪ್ಪ, ತೆಗೀರಿ. 15 ತಿಂಗಳಲ್ಲಿ ಏನು ಕತ್ತೆ ಕಾಯ್ತಾ ಇದ್ದ ಅಂತ ಹೇಳುವಂತ ಪ್ರಶ್ನೆ ನಾನು ಕೇಳಬೇಕಾಗ್ತದೆ.